ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ 10th ಅಥವಾ SLC pass ಆದವರಿಗೆ ಗ್ರೂಪ್ ಡಿ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ವೇತನ ಬಂದ್ಬಿಟ್ಟು 20,000ದಿಂದ ಸ್ಯಾಲರಿ ಆರಂಭ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳಿಗೆ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗಂತೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರೇತರ ಮಾಹಿತಿ ಕೂಡ ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು railway recruitment cell Northern Railway ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಯಾವ ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ವಯೋಮಿತಿ, ಶುಲ್ಕ ಎಲ್ಲವನ್ನು ಸಂಪೂರ್ಣ ಹೇಳ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಇನ್ಫಾರ್ಮೇಷನ್ ಈ ರೀತಿ ಬಂದಿದೆ. ಇಲ್ಲಿ ತಾವು ನೋಡ್ಕೋಬೋದು, ಇದು ರೈಲ್ವೆ ನೇಮಕಾತಿ ಆಗಿದೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು ಉತ್ತರ ರೈಲ್ವೆ ಆಗಿದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಗುಂಪು ಡಿ ಅಂತ ಗ್ರೂಪ್ ಡಿ ಹುದ್ದೆಗಳಾಗಿವೆ. ಒಟ್ಟು ಹುದ್ದೆಗಳು 38 ಹುದ್ದೆ ಖಾಲಿವೆ. ಇಲ್ಲಿ ಸ್ಯಾಲರಿ ಬಂದ್ಬಿಟ್ಟು 5,200ರಿಂದ 20,200 ರೂಪಾಯಿ ಪರ್ ಮಂತ್ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ನವದೆಹಲಿ ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ಇದು RRCNR official website ಆಗಿರುತ್ತದೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ನೋಡ್ಬೇಕಾದ್ರೆ 10ನೇ ತರಗತಿ ಪಾಸ್ ಆದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಇದು ಸ್ಪೋರ್ಟ್ಸ್ ಕೋಟ ಆಗಿರುತ್ತದೆ. 10ನೇ ತರಗತಿ ಈಕ್ವಲ್ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿ ನೋಡಬೇಕಾದ್ರೆ 1/7/2024ರಂತೆ ಕನಿಷ್ಠ 18 ವರ್ಷ ಆಗಿರಬೇಕು, ಗರಿಷ್ಠ 25 ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಅರ್ಜಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯದವರಿಗೆ 500 ರೂಪಾಯಿ ಶುಲ್ಕ ಇರುತ್ತದೆ. SC ST ಅವರಿಗೆ 250 ರೂಪಾಯಿ ಇರುತ್ತದೆ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಆಯ್ಕೆ ಪ್ರಕ್ರಿಯೆ ಸಂದರ್ಶನ ಮೂಲಕ ಆಗಿರ್ತದೆ. ಯಾವುದೇ ರೀತಿ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇಲ್ಲಿಂದ ಅರ್ಜಿ ಸಲ್ಲಿಸಬೇಕಾಗ್ತದೆ. ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ಅಂದರೆ 16/4/2024ರಿಂದ 16 ಮೇ 2024ರವರೆಗೆ ತಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಲಾಸ್ಟ್ ಡೇಟು 16 ಮೇ 2024 ಆಗಿರ್ತದೆ. ಸ್ಟಾರ್ಟಿಂಗ್ ಡೇಟು 16/4/2024 ಆಗಿರ್ತದೆ. ಇನ್ನು ಇದು ಆಫೀಸಲ್ಲಿ ಬಂದಂಥ ನೋಟಿಫಿಕೇಶನ್ ಆಗಿದೆ. ಇಲ್ಲಿ ಅಂತ ಕೊಟ್ಟಿದ್ದಾರೆ ಮೊದಲನೇದಾಗಿ. ಆಮೇಲೆ ಇಲ್ಲಿ ಎಂಪ್ಲಾಯ್ಮೆಂಟ್ ನೋಟಿಸ್ ಅಂತ ಕೊಟ್ಟಿದ್ದಾರೆ. RRCNR 2024. ಇದು ಸ್ಪೋರ್ಟ್ಸ್ ಕೋಟದಲ್ಲಿರ್ತಕ್ಕಂಥ ಇಲ್ಲಿ ಇದು ಡೇಟ್ 4/2024 ಆಗಿರುತ್ತದೆ. ಇನ್ನು date of timing opening online application ಅಂದರೆ ಅರ್ಜಿ ಸಲ್ಲಿಸುವ ದಿನಾಂಕ ಓಪನ್ ಆಗಿ ಆಗುವುದು 16/4/2024ರಿಂದ ಸಲ್ಲಿಕೆ ಓಪನ್ ಆಗಿರುತ್ತೆ ಅರ್ಜಿ ಸಲ್ಲಿಕೆ.
ಇನ್ನು ಡೇಟ್ ಆಫ್ ಟೈಮಿಂಗ್ ಕ್ಲೋಸಿಂಗ್ ಅಂದ್ರೆ ಕೊನೆಯ ದಿನಾಂಕ 38 ವೇಕೆನ್ಸಿ ಹೋಗಿದ್ದಾರೆ. Level 1 to pay matrix in CPC ಇರುತ್ತದೆ. ಸ್ಪೋರ್ಟ್ಸ್ ಇಲ್ಲಿ ಕೆಳಗಡೆ ಹುದ್ದೆ division, number of vacancy, caste wise 1 ಇದೆ. ಟೋಟಲ್ 5 ಪೋಸ್ಟ್ ಖಾಲಿವೆ. ಇದು ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ ಇಲ್ಲಿ ತನಕ. ಆಮೇಲೆ ವೇಟ್ ಲಿಫ್ಟಿಂಗ್ನಲ್ಲಿ ಮೆನು 2 ಹುದ್ದೆ ಖಾಲಿವೆ. ಅದೇ ರೀತಿ ಅಥ್ಲೆಟಿಕ್ ವುಮೆನ್ನಲ್ಲಿ 2 ಹುದ್ದೆ ಖಾಲಿವೆ ಕೊಟ್ಟಿದ್ದಾರೆ, ಅದನ್ನು ಓದ್ಕೋಬೇಕು ತಾವು. ಅಥ್ಲೆಟಿಕ್ಸ್ ಮೆನ್ನಲ್ಲಿ ಟೋಟಲ್ 6 ಹುದ್ದೆ ಖಾಲಿವೆ. ಆಮೇಲೆ ಬಾಕ್ಸಿಂಗ್ ಮೆನ್ನಲ್ಲಿ 3 ಹುದ್ದೆ ಖಾಲಿವೆ. ಬಾಕ್ಸಿಂಗ್ ವುಮೆನ್ನಲ್ಲಿ 1 ಹುದ್ದೆ ಖಾಲಿ ಇರುತ್ತದೆ. ಆಮೇಲೆ ಸ್ವಿಮ್ಮಿಂಗ್ ಮೆನ್ನಲ್ಲಿ ಟೋಟಲಾಗಿ 3 ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಟೇಬಲ್ ಟೆನ್ನಿಸ್ನಲ್ಲಿ ಟೋಟಲಾಗಿ 2 ಪೋಸ್ಟ್ ಖಾಲಿವೆ ಟೇಬಲ್ ಟೆನ್ನಿಸ್ನಲ್ಲಿ. ಸರಿಗೆ ಹಾಕಿ ಮೆನ್ ಅಲ್ಲಿ 4 ಪೋಸ್ಟ್ ಖಾಲಿವೆ. ಇಲ್ಲಿ ಹಾಕಿಗೆ ಸಂಬಂಧಪಟ್ಟಂತೆ ಫಾರ್ವರ್ಡು ಮಿಡ್ ಅಂತ ಕೊಟ್ಟಿದ್ದಾರೆ. ಅದನ್ನು ತಾವು ಯಾವುದಂತ ಸರಿ ನೋಡ್ಕೋಬೇಕಾಗತ್ತೆ ಏನಿದೆ ಅಂತ. ಹಾಕಿ ಮೆನ್ದಲ್ಲಿ 1 ಪೋಸ್ಟ್ ಖಾಲಿ ಇದೆ. ಆಮೇಲೆ ಬ್ಯಾಡ್ಮಿಂಟನ್ ಮೆನ್ನು 4 ಪೋಸ್ಟ್ ಖಾಲಿವೆ. ಕಬಡ್ಡಿ ವುಮೆನ್ದಲ್ಲಿ 1 ಪೋಸ್ಟ್ ಖಾಲಿ ಇದೆ. ಕಬಡ್ಡಿ ಮೆನ್ನಲ್ಲಿ 1 ಪೋಸ್ಟು, ರೆಸ್ಲಿಂಗ್ ಮೆನ್ನಲ್ಲಿ 1 ಪೋಸ್ಟು, ವುಮೆನ್ನಲ್ಲಿ 1 ಪೋಸ್ಟು. ಈ ರೀತಿ ಟೋಟಲಾಗಿ 38 ಪೋಸ್ಟ್ ಖಾಲಿ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಎಲಿಜಿಬಿಲಿಟಿ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದಾಗಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ, 18ರಿಂದ 25 ಆಗಿರಬೇಕು. ಅದು 1/7/2024 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅದರ ಕೆಳಗಡೆ ವಯೋಮಿತಿ ಕೂಡ ಕೊಟ್ಟಿದ್ದಾರೆ. ಅದು SLC marks ರೀತಿ ಇರಬೇಕಂತ ಕೊಟ್ಟಿದ್ದಾರೆ. 10th matriculation second examination certificate equivalent ಅಂತ ಕೊಟ್ಟಿದ್ದಾರೆ ಮಾರ್ಕ್ಸ್ಗಳು. ಇನ್ನು ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು candidate should possess following request education qualification ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಪೇ ಮೆಟ್ರಿಕ್ಯುಲೇಷನ್ ಕೊಟ್ಟಿದ್ದಾರೆ. Level 1 GP 1800 as per 6 CPC ಅಂತ ಕೊಟ್ಟಿದ್ದಾರೆ. ಇನ್ನು ಮ್ಯಾಕ್ಸಿಮಮ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಪಾಸ್ಡ್ 10th R equivalent ಅಂತ ಕೊಟ್ಟಿದ್ದಾರೆ. ಅಂದರೆ 10ನೇ ತರಗತಿ ಅಥವಾ ಅದರ ಈಕ್ವಲ್ ಆದವರು ಕೂಡ ಅರ್ಜಿ ಸಲ್ಲಿಸಬೇಕು. ಜೊತೆಗೆ ಸ್ಪೋರ್ಟ್ಸ್ ಕೋಟ ಇರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ candidate possessing higher education qualification should be also upload their 12th pass ಕೂಡ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹಾಗೂ ಗ್ರಾಜುಯೇಟ್ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಸ್ಪೋರ್ಟ್ಸ್ ಸಂಬಂಧಪಟ್ಟಂಥ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಒಂದು ಸರಿ ಓದ್ಕೊಳ್ಳಿ, ಯಾವ ಸ್ಪೋರ್ಟ್ಸ್ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೇಮೆಂಟ್ ಬಂದ್ಬಿಟ್ಟು 5,200ರಿಂದ 20,200 ರೂಪಾಯಿ ಪರ್ ಮಂತ್ ಇರುತ್ತೆ. GP 18 ಕೊಟ್ಟಿದ್ದಾರೆ. ಲೆವೆಲ್ 1 ಆಗಿರುತ್ತದೆ. ಇಲ್ಲಿ ಮಿನಿಮಮ್ ಸ್ಪೋರ್ಟ್ಸ್ ಅಂತ ಕೊಟ್ಟಿದ್ದಾರೆ. ಯಾವ್ಯಾವ ಸ್ಪೋರ್ಟ್ಸ್ ಅಂದರೆ ಇಲ್ಲಿ ರಿಪ್ರೆಸೆಂಟ್ ಕಂಟ್ರಿ ಅಂತ ಕೆಟಗರಿ ಚಾಂಪಿಯನ್ಶಿಪ್ ಆಗಿರಬೇಕು ಅಥವಾ ಸೀನಿಯರ್ ಕೆಟಗರಿ, ಈ ರೀತಿ ಸ್ಪೋರ್ಟ್ಸ್ ಮೇಲೆ ಬರ್ತಕ್ಕಂಥ ಅವು ಇಲ್ಲಿ ಥರ್ಡ್ ಪೊಸಿಷನ್ನು ಫೆಡರೇಷನ್ ಕಪ್ ರೀತಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಡಿಷ್ನಲ್ ಅಂತ ಕೊಟ್ಟಿದ್ದಾರೆ ಡೀಟೇಲ್ಸು. ಬ್ಯಾಡ್ಮಿಂಟನ್ ಟೇಬಲ್ ಅಂತ ಆಯಾ ಸ್ಪೋರ್ಟ್ಸ್ ಸಂಬಂಧಪಟ್ಟಂತೆ ಬೇರೆ ಬೇರೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸೀನಿಯರ್ ಸಿಂಗಲ್ಸ್ ಅಂತ ಕೊಟ್ಟಿದ್ದಾರೆ. ಅಪ್ ಟು 30 ಪೊಸಿಷನ್ ಕೊಟ್ಟಿದ್ದಾರೆ. ಹಾಗೂ ವುಮೆನ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಇವರಿಗೆ ಕ್ಲಾಸ್ ಅಂತ ಕೊಟ್ಟಿದ್ದಾರೆ. ಪೇ ಬ್ರ್ಯಾಂಡ್ ಸ್ಕೇಲ್ PB1 ಅಂತ ಕೊಟ್ಟಿದ್ದಾರೆ. ಗ್ರೇಡ್ ಪೇ ಬಂದ್ಬಿಟ್ಟು 1800 ಕೊಟ್ಟಿದ್ದಾರೆ. ಪೇ ಬಂದ್ಬಿಟ್ಟು 5200ರಿಂದ 20,000 ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ 2300 FIDE rating ಅಂತ ಕೊಟ್ಟಿದ್ದಾರೆ. ಈ ರೀತಿ ಹಲವಾರು ಮಾಹಿತಿ ಇವೆ. ಅದನ್ನ ಎಲ್ಲವನ್ನು ತಾವು ಓದ್ಕೊಂಡು ಅದು ಸಲ್ಲಿಸಬೇಕಾಗತ್ತೆ. ಇಲ್ಲಿ ಎಕ್ಸಾಮ್ ಬಗ್ಗೆ ಕೊಟ್ಟಿದ್ದಾರೆ. For game skill, physical fitness, coach observation during trial ಕೊಟ್ಟಿದ್ದಾರೆ 40 ಮಾರ್ಕ್ಸ್ ಅಂತ. PIT candidates 25 marks, non PIT ಕ್ಯಾಂಡಿಡೇಟ್ಗೆ 20 below 25 marks ಅಂತ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎಲ್ಲವನ್ನು ಓದ್ಕೊಳ್ಳಿದನ್ನ. ಇಲ್ಲಿ ಕೂಡ ಎಕ್ಸಾಮ್ ಕೊಟ್ಟಿದ್ದಾರೆ, ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಲೆವೆಲ್ಲು 18,000ರಿಂದ 56,900 ಕೊಟ್ಟಿದ್ದಾರೆ. ಇದು 60 ಮಾರ್ಕ್ಸ್ ಅಂತ ಕೊಟ್ಟಿದ್ದಾರೆ. ಹೀಗೆ ಹಲವಾರು ಮಾಹಿತಿ ಕೊಡಿ, ಎಲ್ಲವನ್ನೂ ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಪೇಮೆಂಟ್ ಕೂಡ ಕೊಟ್ಟಿದ್ದಾರೆ, 250 ರೂಪಾಯಿ ಶುಲ್ಕ ಇದೆ ಅಂತ. ಇದು ಎಲ್ಲರಿಗೂ ಇದೆ. ಇದು SC ST ಅವರಿಗೆ 250 ಇದೆ, ಜನರಲ್ ಅವರಿಗೆ 500 ರೂಪಾಯಿ ಶುಲ್ಕ ಬರುತ್ತದೆ. ಅದು ರಿಫಂಡ್ ಕೂಡ ಆಗುತ್ತೆ. ನೀವು ಎಕ್ಸಾಮ್ ಫೇಲ್ ಆದರೆ 400 ರೂಪಾಯಿ ರಿಫಂಡ್ ಆಗುತ್ತೆ. ಅರ್ಜಿ ಹಾಕುವಾಗ ಬ್ಯಾಂಕ್ ಪಾಸ್ಬುಕ್ ಕಡ್ಡಾಯವಾಗಿ ಕೊಡಬೇಕು. ಬ್ಯಾಂಕ್ ಪಾಸ್ಬುಕ್, IFSC ಕೋಡು ಹಾಗೂ ತಮ್ಮ ಹೆಸರನ್ನು ಕೊಡಬೇಕಾಗುತ್ತೆ. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಸಿಂಪಲ್ ಆಗಿ ತೋರಿಸ್ತೀನಿ. ಇದು ವೆಬ್ಸೈಟ್ಗೆ ಬರಬೇಕಾಗುತ್ತೆ ತಾವು. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು, Northern Railway Recruitment Board notice ಅಂತ ಕೊಟ್ಟಿದ್ದಾರೆ, ನ್ಯೂ ಡೆಲ್ಲಿ ಅಂತ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್, ಲಾಗಿನ್ ಅಂತ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ನೀವು ಮೊದಲಿಗೆ ಆನ್ಲೈನ್ ಆಪ್ಷನ್ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅದು ರಿಜಿಸ್ಟ್ರೇಷನ್ ಫಾರ್ಮ್ ಫಿಲಪ್ ಮಾಡ್ಕೊಂಡು ಆಮೇಲೆ ಲಾಗಿನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ವಲ್ಪ ನೆಟ್ ಸ್ಲೋದ್ರಿಂದ ಸರಿ ಓಪನ್ ಆಗ್ತಾಯಿಲ್ಲ. ಇಲ್ಲಿ ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ರಿಕ್ವೈರ್ಮೆಂಟ್ ಸ್ಪೋರ್ಟ್ಸ್ ಕೋಟಾ ಅಗೇನೆಸ್ಟ್ ಅಂತ ಕೊಟ್ಟಿದ್ದಾರೆ. ಇದು ಸ್ಪೋರ್ಟ್ಸ್ ಕೋಟಾ ನೇಮಕಾತಿ ಆಗಿದೆ. ಇಲ್ಲಿ ಎಲ್ಲ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಇದನ್ನು ಒಂದ್ಸಲ ಎಲ್ಲೋ ಸರಿಯಾಗಿ ಓದ್ಕೊಳ್ಳಿದ್ರು ಓದ್ಕೊಂಡು ಇಲ್ಲಿ ಸ್ಪೋರ್ಟ್ಸು ಎಲ್ಲವೂ ಕ್ಲಿಯರ್ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟಿಗೆ ಬಂದರೆ ಇಲ್ಲಿ ಡಿಕ್ಲೇಷನ್ ಐತೆ. ಇನ್ನು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಟು ಆನ್ಲೈನ್ ಅಂತ ಕ್ಲಿಕ್ ಮಾಡಿ. ಅದಕ್ಕಿಂತ ಮುಂಚೆ ಸರಿಯೆಲ್ಲ ಓದ್ಕೊಳ್ಳಿ, ಮಾಹಿತಿಯನ್ನು ಓದ್ಕೊಂಡು ಅಪ್ಲೈ ಮಾಡಿ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ಅಂದರೆ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ candidate name, email, mobile number, Aadhaar number, ಆಮೇಲೆ date of birth, date, month, year, gender, select category, sub category, qualification ಇವೆಲ್ಲವನ್ನು ಹಾಕಬೇಕಾಗುತ್ತೆ. ಹಾಕಿ ಇಲ್ಲಿ ರಿಜಿಸ್ಟರ್ ಅಂತ ಕಾಣ್ತಾ ಇದೆ. ಇಲ್ಲಿ ನೋಡಿ, 10th, intermediate, graduate ಮೂರು ಕೊಟ್ಟಿದ್ದಾರೆ.
ಇಲ್ಲಿ ರಿಜಿಸ್ಟರ್ ಅಂತ ಮಾಡ್ಕೋಬೇಕಾದ್ರೆ ರಿಜಿಸ್ಟರ್ ಮಾಡ್ಕೊಂಡು ಮತ್ತೆ ಇಲ್ಲಿ ತಿರುಗಿ ಲಾಗಿನ್ ಬರಬೇಕಾಗತ್ತೆ. ಇಲ್ಲಿ ಬಂದು ನಿಮ್ಮ ಯೂಸರ್ ID password ಹಾಕೊಂಡು ಲಾಗಿನ್ ಮಾಡಿ ಅರ್ಜಿ ಫಾರ್ಮ್ ಓಪನ್ ಆಗುತ್ತೆ. ಅವಾಗ ತಾವು ಅಲ್ಲಿಂದ ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿಯನ್ನು ಇಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡಿದ್ರೆ ಅರ್ಜಿ ಓಪನ್ ಆಗುತ್ತೆ. ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಸಣ್ಣ ಇನ್ಫಾರ್ಮೇಷನ್ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.